ಮೊದಲನೆಯ ಬಾರಿಗೆ ಮತದಾನವನ್ನು ಮಾಡುತ್ತಿರುವಂತಹ ಯುವಕ ಯುವತಿಯರೇ, ನೀವು ಮಾಡುವಂತಹ ಮತದಾನ ಯಾವ ರೀತಿಯಾಗಿರಬೇಕು ಅಂದರೆ, ನೀವು ನೀಡುವಂತಹ ಒಂದು ಮತದಿಂದ ದೇಶದ್ರೋಹಿಗಳ ಎದೆಯಲ್ಲಿ ನಡುಕವನ್ನು ಉಂಟು ಮಾಡುವಂತಿರಬೇಕು. ನೀವು ನೀಡುವಂತಹ ಒಂದು ಮತದಿಂದ ನಮ್ಮ ವಿರೋಧಿ ದೇಶಗಳು ಭಯವನ್ನು ಪಡುವಂತಿರಬೇಕು. ನೀವು ನೀಡುವಂತಹ ಒಂದು ಮತದಿಂದ ಭಾರತ್ ತುಕಡೆ ತುಕಡೆ ಹೋಗಿ ಭಾರತವನ್ನು ತುಂಡರಿಸ್ತೀವಿ ತುಂಡರಿಸ್ತೀವಿ ಅಂತ ಹೇಳಿದಂತಹ ಎಡಬಿಡಂಗಿಗಳ ಮೈಯಲ್ಲಿ ಬೆವರನ್ನು ಹರಿಸುವಂತಿರಬೇಕು. ನೀವು ನೀಡುವಂತಹ ಒಂದು ಮತದಿಂದ ಭಯೋತ್ಪಾದಕರು ನಮ್ಮ ಭಾರತದ ಒಳಗಡೆ ಕಾಲಿಡೋದಕ್ಕೆ, ನಮ್ಮ ಭಾರತದ ಒಳಗಡೆ ಭಯೋತ್ಪಾದನೆಯನ್ನು ನಡೆಸೋದಕ್ಕೆ ನೂರು ಬಾರಿ ಯೋಚನೆಯನ್ನು ಮಾಡುವಂತಿರಬೇಕು. ನೀವು ನೀಡುವಂತಹ ಒಂದು ಮತದಿಂದ ಭ್ರಷ್ಟಾಚಾರಿಗಳು ಭ್ರಷ್ಟಾಚಾರವನ್ನು ನಡೆಸೋದಕ್ಕೆ ಸಾವಿರ ಬಾರಿ ಯೋಚನೆಯನ್ನು ಮಾಡುವಂತಿರಬೇಕು. ಇವತ್ತಿನ ಯುವಜನತೆ ದಯಮಾಡಿ ದಯಮಾಡಿ ಒಂದು ವಿಚಾರವನ್ನು ಸರಿಯಾಗಿ ಅರ್ಥವನ್ನು ಮಾಡಿಕೊಳ್ಳಿ. ನಿಮ್ಮ ಜಾತಿಗಾಗಿ ಚುನಾವಣೆ ನಡೀತಾ ಇಲ್ಲ, ನಿಮ್ಮ ಗ್ರಾಮಕ್ಕಾಗಿ ಚುನಾವಣೆ ನಡೀತಾ ಇಲ್ಲ, ನಿಮ್ಮ ತಾಲೂಕಿಗಾಗಿ ಚುನಾವಣೆ ನಡೀತಾ ಇಲ್ಲ, ನಿಮ್ಮ ಜಿಲ್ಲೆಗಾಗಿ ಚುನಾವಣೆ ನಡೀತಾ ಇಲ್ಲ. ಈ ಚುನಾವಣೆ ನಡೀತಾ ಇರುವಂತಹದ್ದು ದೇಶಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ, ದೇಶದ ಭದ್ರತೆಗಾಗಿ ಈ ಚುನಾವಣೆ ನಡೀತಾ ಇರುವಂತಹದ್ದು. ಇವನು ನಮ್ಮ ಜಾತಿಯ ರಾಜಕಾರಣಿ, ಇವನು ನಮ್ಮ ಗ್ರಾಮದ ರಾಜಕಾರಣಿ, ಇವನು ನಮ್ಮ ತಾಲೂಕಿನ ರಾಜಕಾರಣಿ, ಇವನು ನಮ್ಮ ಜಿಲ್ಲೆಯ ರಾಜಕಾರಣಿ. ಇಂತಹ ಮನಸ್ಥಿತಿಯನ್ನು ಇವತ್ತಿನ ಯುವಜನತೆ ನಿಮ್ಮ ತಲೆಯಿಂದ ದಯಮಾಡಿ ದಯಮಾಡಿ ಮೊದಲು ಕಿತ್ತಾಕಿ. ಈ ಚುನಾವಣೆ ನಡೀತಾ ಇರುವಂತಹದ್ದು ನನ್ನ ದೇಶಕ್ಕಾಗಿ, ನನ್ನ ದೇಶದ ಭವಿಷ್ಯಕ್ಕಾಗಿ, ನನ್ನ ದೇಶದ ಭದ್ರತೆಗಾಗಿ ಎಂಬುವಂತಹ ಮನಸ್ಥಿತಿಯನ್ನು ದಯಮಾಡಿ ದಯಮಾಡಿ ಬೆಳೆಸ್ಕೊಳ್ಳಿ. ನಿಮ್ಮ ಜಾತಿಗಾಗಿ ಚುನಾವಣೆಗಳು ನಡೀತವೆ, ಗ್ರಾಮ ಪಂಚಾಯಿತಿ ಚುನಾವಣೆಗಳು ನಡೀತವೆ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಡೀತವೆ, ಜಿಲ್ಲಾ ಪಂಚಾಯಿತಿ ಚುನಾವಣೆ ನಡೆಯುತ್ತೆ, ಎಂ ಪಿ ಚುನಾವಣೆಗಳು ನಡೆಯುತ್ತೆ. ಇಂತಹ ಚುನಾವಣೆಗಳು ನಡೆದಾಗ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ನಿಮ್ಮ ಜಾತಿಗಳಲ್ಲಿ ಯಾವ ಯಾವ ರಾಜಕಾರಣಿಗಳು ಬೇಕೋ, ಯಾವ ಯಾವ ವ್ಯಕ್ತಿಗಳು ಬೇಕೋ ಅಂತಹ ವ್ಯಕ್ತಿಗಳನ್ನು ಆಯ್ಕೆಯನ್ನು ಮಾಡಿಕೊಳ್ಳಿ. ದೇಶದ ವಿಚಾರ ಬಂದಾಗ, ದೇಶದ ಭವಿಷ್ಯದ ವಿಚಾರ ಬಂದಾಗ, ದೇಶದ ಭದ್ರತೆಯ ವಿಚಾರವಾಗಿ ಬಂದಾಗ ದೇಶವನ್ನು ನೋಡಿ ಮತದಾನವನ್ನು ಮಾಡಿ. ನೀವು ನೀಡುವಂತಹ ಒಂದು ಮತ ಯಾವ ರೀತಿಯಾಗಿರಬೇಕು ಅಂದರೆ, ಈ ನನ್ನ ದೇಶ, ಈ ನನ್ನ ಭಾರತ ದೇಶ ತಲೆಯನ್ನು ಎತ್ತು ಮೆರೆಯಿಂದ ಮೆರೆಯುವಂತಿರಬೇಕು. ತಲೆಯನ್ನು ಎಂದಿಗೂ ಬಾಗಿಸುವಂತೆ ಮತದಾನವನ್ನು ಮಾಡೋದಕ್ಕೆ ಹೋಗಬೇಡಿ. ಈ ನನ್ನ ದೇಶ ಬೇರೆ ದೇಶಗಳ ಮುಂದೆ ತಲೆ ಎತ್ತಿ ಮೆರೆಯುವಂಥ ರೀತಿಯಾಗಿ ಮತದಾನವನ್ನು ಮಾಡಿ ಅಂತ ಇವತ್ತಿನ ಯುವಜನತೆಯಲ್ಲಿ ಕೇಳ್ಕೊಳ್ತಿದ್ದೀನಿ ಅಂತ ಹೇಳ್ತಾ, ಇವತ್ತಿನ ಯುವಜನತೆ ದಯಮಾಡಿ ಚುನಾವಣೆಯ ದಿನ ಎಲ್ಲೂ ಹೊರಗಡೆ ಟ್ರಿಪ್ಗೆ ಹೋಗ್ದಲೇ, ಬೇರೆ ಕಡೆ ಎಲ್ಲೂ ಹೋಗ್ದಲೇ ಬಂದು ದಯಮಾಡಿ ನಮ್ಮ ದೇಶದ ಭವಿಷ್ಯಕ್ಕಾಗಿ, ನಮ್ಮ ದೇಶದ ಭದ್ರತೆಗಾಗಿ ದಯಮಾಡಿ ಮತದಾನವನ್ನು ಮಾಡಿ ಅಂತ ಎಲ್ಲ ಯುವ ಯುವಜನತೆಯಲ್ಲಿ ಕೇಳ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀಕೃಷ್ಣ.